ಅದು ಒಂದು ಪದ್ಧತಿ ಇದೆ ಪಂಚಾಯತಲ್ಲಿ, ಇದು ರೆವಿನ್ಯೂದಲ್ಲ, ಇದು ಪಂಚಾಯತ್ ವ್ಯವಸ್ಥೆಯಲ್ಲಿ ಅವರ ದಾಖಲೆಗಳನ್ನು ಮಾಡಿಕೊಡ್ಬೇಕಾದ್ರೆ, ಖಾತೆಗಳನ್ನು ಮಾಡಿಕೊಡ್ಬೇಕಾದ್ರೆ ಒಂದು ವ್ಯವಸ್ಥೆ ಇದೆ. ಅದಕ್ಕೂ ಕೂಡ
ಎರಡು ವರ್ಷಗಳ ಜನಪರ ಸಾಧನೆಯ ಸಮರ್ಪಣೆ ಹಾಗೂ ಸಂಕಲ್ಪದಂತೆ ಮತ್ತಷ್ಟು ಜನಪರ ಸೇವೆಯ ಪ್ರತಿಜ್ಞಾ ಕಾರ್ಯಕ್ರಮ. ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕಾ ನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಡೆಯಲಿರುವ ಸಮರ್ಪಣಾ ಸಂಕಲ್ಪ ಸಭೆ ಎರಡು ವರ್ಷಗಳ ಜನಪರ ಸಾಧನೆಯ ಸಮರ್ಪಣೆ ಹಾಗೂ ಸಂಕಲ್ಪದಂತೆ ಮತ್ತಷ್ಟು ಜನಪರ ಸೇವೆಯ ಪ್ರತಿಜ್ಞೆ ಕಾರ್ಯಕ್ರಮ ನಡೆಯಲಿದೆ. ಈ ಕಾರ್ಯಕ್ರಮವು ಒಟ್ಟು ಮೂರು ವೇದಿಕೆಗಳಲ್ಲಿ ನಿರ್ಮಾಣಗೊಂಡಿರುತ್ತದೆ. ಮುಖ್ಯ ವೇದಿಕೆ ನಲವತ್ತು ಅಡಿ ಉದ್ದ, ನೂರ ಅರವತ್ತು ಅಡಿ ಅಗಲ ವಿಸ್ತೀರ್ಣವುಳ್ಳ ವೇದಿಕೆಯಾಗಿದೆ. ಬಲಭಾಗ ಮತ್ತು ಎಡಭಾಗಗಳಲ್ಲಿ ಸಣ್ಣ ಸಣ್ಣ ವೇದಿಕೆಗಳನ್ನ ನಿರ್ಮಿಸಲಾಗಿದೆ. ಕಾರ್ಯಕ್ರಮದ ಪೂರ್ವ ಸಿದ್ಧತಾ ಪರಿಶೀಲನೆ ಮಾಡಿದ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಜಿಲ್ಲಾ ಉಸ್ತುವಾರಿ ಸಚಿವರಾದ ಜಮೀರ್ ಅಹಮದ್ ಖಾನ್ ಹಾಗೂ ಕೆಲವು ಶಾಸಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಇದೇ ಸಮಯದಲ್ಲಿ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು ಮಾತನಾಡಿ, ರೈತರ ಹಾಗೂ ಅವರ ಸಮಸ್ಯೆಗಳ ಕುರಿತಂತೆ ಸಂಕ್ಷಿಪ್ತವಾಗಿ ಮಾತನಾಡಿದರು. Madhubabu H, R five news bureau, Vijayanagara.
ಅದು ಒಂದು ಪದ್ಧತಿ ಇದೆ ಪಂಚಾಯತಲ್ಲಿ, ಇದು ರೆವಿನ್ಯೂದಲ್ಲ, ಇದು ಪಂಚಾಯತ್ ವ್ಯವಸ್ಥೆಯಲ್ಲಿ ಅವರ ದಾಖಲೆಗಳನ್ನು ಮಾಡಿಕೊಡ್ಬೇಕಾದ್ರೆ, ಖಾತೆಗಳನ್ನು ಮಾಡಿಕೊಡ್ಬೇಕಾದ್ರೆ ಒಂದು ವ್ಯವಸ್ಥೆ ಇದೆ. ಅದಕ್ಕೂ ಕೂಡ ವಿನಾಯಿತಿಯನ್ನು ಕೊಟ್ಟು ಮುಂದಕ್ಕೆ ಅವ್ರದ್ದು ಡೆಫರ್ ಮಾಡೋಂಥ ಒಂದು ವ್ಯವಸ್ಥೆಯನ್ನು ಮಾಡಿ ಸದ್ಯಕ್ಕೆ ಎಲ್ಲ ದಾಖಲೆಗಳನ್ನ ಮಾಡಿಕೊಟ್ಟು ಇದೊಂದು ಇತಿಹಾಸ ಪುಟಕ್ಕೆ ಕರ್ನಾಟಕ ರಾಜ್ಯದ ಸರ್ಕಾರ ನಮ್ಮ ಕೃಷ್ಣ ಬೈರೇಗೌಡರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಇದಲ್ಲದೆ ಪೋಡಿ ಮುಕ್ತ ಗ್ರಾಮ ಅಂತೇಳಿ ಈಗಾಗಲೇ ನಮ್ಮ ಜಿಲ್ಲೆ, ಅವತ್ತು ಮಾತಾಡಿದೆ ನಿಮಗೆ, ವಿಶೇಷವಾಗಿ ನಮ್ಮ ಈ ಜಿಲ್ಲೆ ಎಪ್ಪತ್ತೊಂಬತ್ತು ಸಾವಿರ ರೈತರಿಗೆ ಅವರ ದಾಖಲೆಗಳನ್ನು ಈಗಾಗಲೇ ಪಾಣಿಯನ್ನು ಪೋಡಿಯನ್ನು ಮಾಡಿದ್ದಾರೆ ವೈಯಕ್ತಿಕವಾಗಿ. ಇನ್ನು ಕೆಲವು ಇದೇ ಇಶ್ಯೂಸು ಡಿಸ್ಪ್ಯೂಟ್ಸ್ ಇರುವಂಥ ಕಾಲದಲ್ಲಿ ಅವನ್ನ ಮುಂದಕ್ಕೆ ಅದು ಸತತವಾಗಿ ನಡ್ಕೊಂಡು ಹೋಗ್ತದೆ. ಸೊ ಇಡೀ ದೇಶಕ್ಕೇನೆ ಇದೊಂದು ಮಾದರಿ ರಾಜ್ಯ ಅಂತ ಹೇಳ್ಕೊಳ್ಳಿಕ್ಕೆ ನನಗೆ ಭಾಳ ಸಂತೋಷ ಆಗ್ತದೆ. ಈಗ ಎರಡು ವರ್ಷ ಮುಟ್ತಾ ಇದ್ದೀವಿ, ಎರಡು ವರ್ಷದ ಸಂಭ್ರಮದಲ್ಲಿ ನಾವು ಇದ್ದೇವೆ. ನಾವು ಬರೀ ಆಚರಣೆ ಮಾಡ್ಲಿಕ್ಕೆ ಇಲ್ಲಿಲ್ಲ, ಬರೀ ಆಚರಣೆ ಅಲ್ಲ, ಇದು ಇದು ಆಚರಣೆ ಅಲ್ಲ. ಈ ಸಮಾಜಕ್ಕೆ ನಮ್ಮ ಸರ್ಕಾರ ಜನ ಕೊಟ್ಟಂತ ಅವಕಾಶಕ್ಕೆ ಅವರ ಋಣ ತೀರಿಸ್ಬೇಕು. ಆ ಋಣ ಹೆಂಗ್ ತೀರಿಸ್ಬೇಕು ಅಂದ್ರೆ ಬರೀ ಐದು ಗ್ಯಾರಂಟಿ ಬಗ್ಗೆ ನಾವು ಯೋಚನೆ ಮಾಡ್ತಾ ಇಲ್ಲ.
ನಾವು ಭಾವನೆ ಮೇಲೆ ರಾಜಕಾರಣ ಮಾಡ್ತಾ ಇಲ್ಲ, ನಾವು ಬದುಕಿನ ಮೇಲೆ ನಾವು ರಾಜಕಾರಣ ಮಾಡ್ತಾ ಇದ್ದೀವಿ. ಆ ದೃಷ್ಟಿಯಿಂದ ಇವತ್ತು ನಾವು ಅವ್ರಿಗೆಲ್ಲ ಇಂಥ ಏನು ಸರ್ಕಾರದಲ್ಲಿ ಲೋಪದೋಷಗಳಿತ್ತು, ಬಡವರಿಗೆ ಏನೇನು ಅನುಕೂಲ ಆಗಬೇಕು, ಇದೆಲ್ಲ ಕೂಡ ಇಂಥ ಪ್ರತಿಯೊಂದು ಇಲಾಖೆಯಲ್ಲೂ ಕೂಡ ಒಂದೊಂದೇ ಇಲಾಖೆಯಲ್ಲಿ ಹುಡುಕಿ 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 ಇವತ್ತು ನಾವು ಇಂಥ ಕೆಲಸ ಮಾಡ್ತಾ ಇದ್ದೀವಿ. ಸೊ ಆ ಸಂಭ್ರಮ, ಈ ವಿಜಯನಗರದ ಇತಿಹಾಸ, ಈ ವಿಜಯನಗರದಲ್ಲಿ ನಾವು ಅನೇಕ ಕಾರ್ಯಕ್ರಮಗಳನ್ನು ಮಾಡೋಂಥ ಸಂದರ್ಭದಲ್ಲಿ ಈ ರಾಜ್ಯಕ್ಕೆ ಒಂದು ದೊಡ್ಡ ಮಾದರಿ ಅದು. ಇದು ಸೆಂಟ್ರಲ್ ಭಾಗ ಅಂತೇಳಿ, ಇದು ಕಲ್ಯಾಣ ಕಲ್ಯಾಣ ಕರ್ನಾಟಕ ಅಂತ ಒಂದಕ್ಕೆ ಮಾತ್ರ ಇಲ್ಲಿಗೆ ಬರಲಿಲ್ಲ. ನಾವು ಇಲ್ಲಿಗೆ ಸೆಂಟ್ರಲ್ ಭಾಗ ಅನೇಕ ಕಾರ್ಯಕ್ರಮಗಳನ್ನು ಗುಲ್ಬರ್ಗದಲ್ಲಿ ಮಾಡಿದ್ದು, ಮೈಸೂರಲ್ಲಿ ಮಾಡಿದ್ದು, ತುಮಕೂರಲ್ಲಿ ಮಾಡಿದ್ದು, ಬೇರೆ ಬೇರೆ ಕಡೆ ಎಲ್ಲ ಈ ಕಾರ್ಯಕ್ರಮಗಳೆಲ್ಲ ನಾವೆಲ್ಲ ನಡೆಸಿದ್ದೇವೆ. ಮೊನ್ನೆ ಬಿಜಾಪುರಲ್ಲಿ ಒಂದು ಕಾರ್ಯಕ್ರಮ, ಬಹಳ ದೊಡ್ಡ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದೇವೆ.